ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಸ್ವತಂತ್ರ ಸಂಘಟನೆಯಿಂದ ಹಗೋರಾಧ ಚಳವಳಿಯನ್ನು ಹಮ್ಮಿಕೊಂಡಿದ್ವಿ ಕಾರಣ ಅಷ್ಟೇ ನಮ್ಮ ಮಹಿಳೆಯರು ದುಡಿಯೋಕ್ಕೆ ಶುರು ಮಾಡಿ ಐವತ್ತು ವರ್ಷ ಆಗಿದೆ ಐವತ್ತು ವರ್ಷಕ್ಕೆ ಕಾಲಿಡ್ತಾಯಿದ್ವಿ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಹಿಡಿದು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ತನಕನೂ ಕೂಡ ನಮ್ಮ ಮಹಿಳೆಯರು ಯಾವುದೇ ಒಂದು ಎಕ್ಸ್ಪೆಕ್ಟೇಷನಿಂದಲೇ ಗೌರವಧನ ಅನ್ನೋ ಒಂದು ಅಣೆಪಟ್ಟಿನಲ್ಲಿ ಕೆಲಸ ಮಾಡ್ಕೊಳ್ತಾ ಇದ್ವಿ ಈಗಿನ ಹಸಿನಲ್ಲಿ ನಾವು ಸಂಸಾರವನ್ನು ಸರಿದೋರ್ಸಿದ್ರೆ ಕಷ್ಟ ಆಗ್ತಿದೆ ಹಾಗಾಗಿ ನಮ್ಮ ಕಾರ್ಯಕರ್ತೆಯರು ಕೆಲಸ ಮಾಡುವಂಥ ಒಂದು ವೇದಿಕೆಯಲ್ಲಿ ಕೆಲಸಕ್ಕೆ ತಕ್ಕಂಥ ಒಂದು ವೇತನ ಕೊಡಬೇಕು ಅಂತಂದೇಳಿ ಸರ್ಕಾರಗಳು ಎಷ್ಟೋ ಸಲ ಎಲ್ಲ ಕಡೆ ಹೇಳ್ತಾ ಬರ್ತಾಯಿದೆ ಆದರೆ ಕಾರ್ಯಕರ್ತರಿಗೆ ಮಾತ್ರ ಇದುವರೆಗೂ ಒಂದು ಗೌರವಧನ ಹೆಚ್ಚಿಸಬೇಕು ಅಥವಾ ಅವ್ರಿಗೊಂದು ಕನಿಷ್ಠ ವೇತನ ಮಾಡಬೇಕು ಅಂತಂದೇಳಿ ಯಾವುದೇ ಒಂದು ನಿರ್ಧಾರ ತಗೊಂಡಿಲ್ಲ ಹಾಗಾಗಿ ನಾವು ಇವತ್ತು ಹೊಂದ್ಕೊಂಡಿರುವಂಥ ವಿಶೇಷ ಏನಪ್ಪ ಅಂತಂದರೆ ನಮ್ಮ ನೂರೆಂಟು ಬೇಡಿಕೆ ಯಾವುದಿಲ್ಲ ಒಂದು ಮಾತ್ರ ಇಟ್ಟಿದ್ವಿ ನಾವು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಒಂದು ಕನಿಷ್ಠ ವೇತನ ನೀಡಬೇಕು ಸರ್ಕಾರ ಅಂತಂದೇಳಿ ಕೇಳ್ಕೊಳ್ತಿದ್ವಿ ಅದು ಆಗವರೆಗೂ ನಾವು ಈ ಜಾಗ ಬಿಟ್ಟು ಎದ್ದೇಳಲ್ಲ ಅಂತಂದೇಳ್ಕೊಳ್ತಿದ್ವಿ ಯಾಕಪ್ಪ ಅಂತಂದರೆ ಹತ್ತು ಹಲವು ಇಲಾಖೆ ಯೋಜನೆಗಳ ಜೊತೆಗೆ ಹೆಚ್ಚುವರಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಬಿ ಒ ಕೆಲಸ ಮಾಡ್ತಾ ಇದೀವಿ ಕೊರೋನಾ ಟೈಮಲ್ಲಿ ಜೀವದ ಹಂಗು ತೊರೆದು ನಾವು ಆರೋಗ್ಯ ಇಲಾಖೆ ಜೊತೆಗೆ ನಾವು ಬಿ ಪಿ ಕಿಟ್ ಹಾಕೊಂಡು ಕೆಲಸ ಮಾಡಿದ್ವಿ ಆದರೂ ಕೂಡ ಸರ್ಕಾರಕ್ಕೊಂದು ತನಿಖರ ಬರಲಿಲ್ಲ ಅಂತಂದೇಳಿ ನನಗೆ ಒಂದು ವೇತನ ಮಾಡಬೇಕು ಅಂತಂದೇಳಿ ಇತ್ತೀಚೆಗೆ ಗುಜರಾತ್ ಹೈಕೋರ್ಟ್ ಏನೋ ಒಂದು ಆದೇಶ ಮಾಡಿದೆ ಆದೇಶದಲ್ಲಿ ಡಿ ಮತ್ತು ಸಿ ದರ್ಜೆ ನೌಕರರನ್ನು ಪರಿಗಣಿಸಬೇಕು ಅಂತಂದೇಳಿ ಹೈಕೋರ್ಟ್ ಆದೇಶ ಮಾಡಿದೆ ಅದ್ರ ಪ್ರಕಾರ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಒಂದು ಆದೇಶನ ಪಾಲನೆ ಮಾಡಬೇಕು ಅದಕ್ಕೂ ಮುಂಚೆ ನಾವು ಕೇಳ್ತಕ್ಕಂಥ ಒಂದು ಬೇಡಿಕೆ ಅಂತಂದರೆ ಒಂದು ಕನಿಷ್ಠ ವೇತನ ಕೇಳ್ತಿದ್ವಿ ಕನಿಷ್ಠ ವೇತನ ಎಷ್ಟಪ್ಪ ಅಂತಂದರೆ ನಮ್ಮ ಮಹಿಳೆಯರು ಸಮಾಜದಲ್ಲಿ ಬದುಕಲಿಕ್ಕೆ ಏನು ಬೇಕು ಅಷ್ಟು ಮಾತ್ರ ಕೇಳ್ತಿದ್ವಿ ಇಪ್ಪತ್ತೈದು ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ ಸಹಾಯಕಿಯರಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡಿ ಅಂತ ಕೇಳ್ತೀವಿ ಅಷ್ಟು ಕೊಟ್ಬಿಟ್ರೆ ನಾವು ಕಾರ್ಯಕರ್ತರೆಲ್ಲರೂ ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಒಂದು ಸರ್ಕಾರ ನಮ್ಮ ಜೊತೆಗಿದೆ ಅಂತಂದೇಳಿ ನಾವು ಬಲವಾಗಿ ನಮ್ಮೆ ಅವರಿಗೆ ವಿಶ್ವಾಸದಲ್ಲಿ ಕೆಲಸ ಮಾಡಿಕೊಡೋಕ್ಕೆ ನಾವು ಧನ್ಯವಾದವನ್ನು ತಿಳಿಸ್ತೀವಿ ಹಾಗಾಗಿ ಇವತ್ತಿನ ಒಂದು ಬೇಡಿಕೆ ನಮ್ಮ ಬೇಡಿಕೆ ಸರ್ಕಾರ ಒಂದು ವಿಶೇಷವಾಗಿ ತಗೊಂಡು ನಮಗೆ ನ್ಯಾಯ ಕೊಡಿಸಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಪ್ರೇಮ ಅಂತಂದೇಳಿ ಸ್ವತಂತ್ರ ಸಂಘಟನೆಯ ರಾಜ್ಯ ಅಧ್ಯಕ್ಷ